KCN में आपका स्वागत है। मैं किंग हमीद।
ಕರ್ನಾಟಕ ರಾಜ್ಯದಲ್ಲಿ ದುರ್ದೈವ ಏನ್ ಸೆಕ್ಯುಲರ್ ಪಾರ್ಟೀಸ್ಗಳು ಅಂತಾರೋ ಅಲ್ಪಸಂಖ್ಯಾತರ ಬಗ್ಗೆ 21% ಒಂದ್ ಸೀಟು. ಬಿಜೆಪಿ ತೋರಿಸೋದು. ಇವತ್ತು ಈ ಸಮಾಜಕ್ಕೆ ಸಿಗ್ಬೇಕಾದಂತ ಸಾಮಾಜಿಕ ನ್ಯಾಯ ಮತ್ತು ಚುನಾವಣೆಯಲ್ಲಿ 80% ಸಪೋರ್ಟ್ ಮಾಡಿದ್ಮೇಲೂ ಕೂಡ ಒಂದ್ ಸೀಟ್. ಏನು ಓಟ್ ಕೊಡದೆ ಇದ್ದವ್ರು 7, 8 8 ಸೀಟ್ ಕೊಟ್ಟಾರ.
ಯಾರಿಗೆ ಸರ್?
ನಿಮ್ಗೆ ಗೊತ್ತಿದೆ.
ಹೇಳ್ಬಿಡಿ ಸರ್.
ಯಾಕಂದ್ರೆ ನಾನು ಒಂದ್ ಬಾಯ ಹೇಳಿಸ್ತೀನಿ, ಜಗತ್ತಿನ ಜನರಿಗೆ ಗೊತ್ತಿದೆ. ಅದೇನೇ ಇರಲಿ,
ಎಷ್ಟು ಸೀಟ್ ಬರ್ಬೇಕಿತ್ತು ಸರ್ ನಿಮ್ ಪ್ರಕಾರ?
ಅಲ್ಲ, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಎರಡಾದ್ರು ಮೂರಾದ್ರು.
ಕಾಂಗ್ರೆಸ್ ಅವರು ಸರ್?
ಹೌದು.
ಮುಸ್ಲಿಮರಿಗೆ.
21% ಇರ್ತಕ್ಕಂಥವರಿಗೆ ಒಂದ್ ಸೀಟು, 5% 6% ಇರೋರಿಗೆ ಎರಡೆರಡು ಸೀಟು.
ಮತ್ತೆ ನೀವು ಅವ್ರಿಗೆ ಮತ ಹಾಕಿ ಅಂತ ಪ್ರಚಾರ ಇದು ಮಾಡ್ತೀವಿ ಅಂತ.
ಇದಿಲ್ಲ, ಏನ್ ಮಾಡ್ತೀರಿ? ಇದಿಲ್ಲ. ಪ್ರಜಾಪ್ರಭುತ್ವ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಪಾರ್ಲಿಮೆಂಟ್ ಚುನಾವಣೆ ಮಾಡ್ಲೇಬೇಕು. ಅಸೆಂಬ್ಲಿ ಚುನಾವಣೆ ಬಂದಾಗ ಯೋಚನೆ ಮಾಡ್ತಾರೆ. JDS independent 6 seat ಬರ್ಬೋದಾಗಿತ್ತು. ಅಧ್ಯಕ್ಷ ಆಗಿದ್ದಾಗ ಹೇಳ್ತಾರೆ ಅವರು. ಟ್ರಯಾಂಗಲ್ ಫೈಟ್ ನಲ್ಲಿ ಮಂಡ್ಯ ಗೆಲ್ತಿದ್ವಿ, ತುಮಕೂರು ಗೆಲ್ತಿದ್ವಿ, ಹಾಸನ ಗೆಲ್ತಿದ್ವಿ, ಕೋಲಾರ ಗೆಲ್ತಿದ್ವಿ. ಟ್ರಯಾಂಗಲ್ ಫೈಟ್ ನಲ್ಲಿ ಬಹಳ ಇಲ್ಲೇ MYSURU ರೂರಲ್ ಗೆಲ್ತಿದ್ವಿ ಟ್ರಯಾಂಗಲ್ ಫೈಟ್ ನಲ್ಲಿ. ಅದಾದ್ಮೇಲೆ ಏನಿದೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ ಗೆಲ್ತಿದ್ವಿ ಟ್ರಯಾಂಗಲ್ ಫೈಟ್ ನಲ್ಲಿ. ಇವರು ಕೇವಲ ಒಂದ್ ಮಂಡ್ಯ ಸೀಟಿಗೆ ಏನೋ ಸಿಗತ್ತೆ ಅಂತ ಇದೆ. ಈಗ ಸೋಮಲತಾ ಅಮ್ಮನವ್ರು ಏನ್ ಮಾಡ್ತಾರಲ್ಲ ನೋಡು. ಈಗ ತುಮಕೂರು ಹೊಡೆದಾಟ ಕೃಷ್ಣಪ್ಪ MLA. ನಾನು ಹೇಳಿದ್ದೆ ಆಗಲ್ಲ, ನೀವು ನೀರ್ನಲ್ಲಿ ಎಣ್ಣೆ ಹಾಕಿದ್ರೆ ಎಣ್ಣೆ ನೀರ್ ಬೆಳೆಯಕ್ ಸಾಧ್ಯವೇ ಇಲ್ಲ. ಬಿಜೆಪಿಗೂ JDS ಸಂಬಂಧವೇ ಬರಲ್ಲ.
ಈಗ ಅನ್ಯಾಯವಾಗಿ ಏನಿದೆ ಅಂದ್ರೆ, ಈಗ ಮಂಡ್ಯದಲ್ಲಿ ಸುಮಾರು 2 ಲಕ್ಷ ಓಟನ್ನ ಜೆಡಿಎಸ್ ಕಳ್ಕೊಂಡಿದೆ. ಈಗ ಸ್ಪಷ್ಟ 2.5 ಲಕ್ಷ ಓಟ್ ಮುಸ್ಲಿಮ್ಸ್ ಇದೆ, ದಲಿತರದ್ದಿದೆ, 2 ಲಕ್ಷ ಕುರುಬರದಿದೆ. ಇನ್ನು ಒಕ್ಕಲಿಗರು ಪುಟ್ಟಪ್ಪನವರು, ರಾಷ್ಟ್ರಕವಿ ಪುಟ್ಟಪ್ಪನವ್ರನ್ನ ಒಪ್ಪುವಂತ ಒಬ್ಬ ಒಕ್ಕಲಿಗರು ಬಿಜೆಪಿ ಓಟ್ ಹಾಕಲ್ಲ. ಮಂಡ್ಯ ಭಾರಿ ಪ್ರಭುತ್ವವಾದಂತ ಜಿಲ್ಲೆ ಅದು. ಎನಿಹೌ, ಕುಮಾರಸ್ವಾಮಿಗೆ ಆರೋಗ್ಯ ದೇವ್ರು ಒಳ್ಳೇದ್ ಕೊಡ್ಲಿ, ಭಗವಂತ ಪ್ರಾರ್ಥನೆ ಮಾಡ್ತಾರೆ ಅಷ್ಟೇ. ದೇವೇಗೌಡರ ಕೊನೆ ಕಾಲದಲ್ಲಿ ಈ ಪರಿಸ್ಥಿತಿ ಆಗಬಾರ್ದಾಗಿತ್ತು, ಆಗೋದಿಲ್ಲ. ಇನ್ನು ನಮಗೂ ಕೇಸು ಡಿಸ್ಟ್ರಿಕ್ಟ್ ಕೋರ್ಟ್ ನಲ್ಲಿ ಹಾಕಿದ್ವಿ, ಟ್ರೈಲೇ ನಡೆಸಲಿಲ್ಲ ಅವ್ರು. ಮೇಂಟೈನಬಲ್ ಅಲ್ಲ ಅಂತ ಡಿಸ್ಮಿಸ್ ಮಾಡ್ಬಿಟ್ರು. ವಿಚಿತ್ರವಾದಂತ ನ್ಯಾಯ ಇದು. ಹೈಕೋರ್ಟ್ ಯಾಕೆ ಮತ್ತೆ ಹಾಕಿದೀವಿ ಇವತ್ತು. ಅವ್ರಿಗೆ ಕೋರ್ಟ್ ನಲ್ಲಿ ಕೇಳಿದ ಇಷ್ಟೇನೆ, ಜನತಾದಳ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾನು ಅಧ್ಯಕ್ಷನಾಗಿ ಎಲೆಕ್ಟ್ ಆಗಿದ್ದೇನೆ, ನನ್ನ ತೆಗೆದ್ರೆ ಸರಿ ಇದೆ ಇಲ್ಲ ಹೇಳಿ ಅಂತ. ಅದನ್ನ ಕೋರ್ಟು ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಅದನ್ನ ಟ್ರೈಲ್ ಆಗ್ತೀವಿ. ಅದು ನನಗೆ ನ್ಯಾಯಾಂಗದಲ್ಲಿ ವಿಶ್ವಾಸ ಇದೆ, ಹೈಕೋರ್ಟ್ ನಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅಂತಂದ್ರೆ ನಿರೀಕ್ಷಣೆ ಇದ್ದೇನೆ. ಕಾರಣ ಲಕ್ಷಾಂತರ ಜನ ಕಾರ್ಯಕರ್ತರು ನಿರೀಕ್ಷಣೆ ಇದ್ದಾರೆ. ಮಾರ್ಚ್ 11ನೇ ತಾರೀಕು ಆದ್ಮೇಲೆ ಕರ್ನಾಟಕದಾದ್ಯಂತ ಪ್ರವಾಸ ಹೋಗ್ತಾ ಇದ್ದೇನೆ. ಈ ಜಿಲ್ಲಾ ಸಮಿತಿಗಳು ರೆಡಿ ಆಗಿದೆ.
ಮಾರ್ಚ್ 12 ಆದ್ಮೇಲೆ ಸರ್.
ಏಪ್ರಿಲ್.
ಸರ್, ನೀವು ಬ್ಯಾಲೆಟ್ ಇದು ಇವಿಎಂ ಬಗ್ಗೆ ಮಾತಾಡ್ತಾ ಇದ್ರು. 2004 ಅಲ್ಲಿ ಇವಿಎಂ ಇತ್ತು, ಇವಾಗ ಮಾತಾಡ್ಲೇ ಇಲ್ಲ.
ಯಾರು?
ನೀವು ಇವಿಎಂ ಬೇಡ ಅಂತ ಮಾತಾಡ್ತಿಲ್ಲ ಅವಾಗ. 10 ವರ್ಷ ಕಾಂಗ್ರೆಸ್ ಬಂತು, ಈಗ ಮೊನ್ನೆ 136 ಕಾಂಗ್ರೆಸ್ ಅವ್ರು ಗೆದ್ರು.
ತಾವು ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿದ್ರಿ.
ಆಗ ನೀವು ಬ್ಯಾಲೆಟ್ ಪೇಪರ್ ಬಗ್ಗೆ ಮಾತಾಡ್ಲಿಲ್ಲ.
ವಿಧಾನಸಭಾ ಚುನಾವಣೆ ಎದುರಿಸಿದಾಗೂ ಇವಿಎಂ ಅಲ್ಲೇ ನಡೆಸಿದ್ರು.
ಈಗೇನ್ ಸರ್ ದಿಢೀರ್ ಅಂತ ಇವಿಎಂ?
ಬಹಳ.
ಎಲ್ಲ ಕಡೆ ಕೈ ಹಾಕಕ್ ಹೋಗಲ್ಲ ಅವ್ರು. ಮದುವೆ ಮನೆಯಲ್ಲಿ ಮರಗದಾಗ ಕೈ ಹಾಕ್ತಾರಲ್ಲ, ಹಂಗ್ ಕೈ ಹಾಕೋದು. ಎಚ್ಚರ ಆದ್ರೆ ಹೋಗೋದು, ಪಕ್ಕದಲ್ಲಿ ಸರಿದು ಬಿಡೋದು. ಇವ್ರು ಸೆಲೆಕ್ಟೆಡ್ ಸ್ಟ್ರಿಕ್ಟ್ ಟಾರ್ಗೆಟ್ಸ್ ಅಷ್ಟೇ. ಯಾಕೆ ಬೇಡ ಅಂತಾರೆ? EVM ಯಾಕೆ ಬೇಕು ಅಂತಾರೆ?
ಅಲ್ಲ ಸರ್, ಯಾಕೆ EVM ಯಾಕೆ ಬೇಡ ಅಂತಾರೆ?
ಎಲ್ಲಿ ಬ್ಯಾಲೆಟ್ ಆಯ್ತು ಹ್ಯಾಕ್ ಆಗತ್ತದ್ರಲ್ಲಿ ಅಂತ.
ಚುನಾವಣಾ ಆಯೋಗ ಎಲ್ಲರಿಗೂ ಓಪನ್ ಆಫರ್ ಕೊಟ್ಟಿತ್ತು, ನಿಮ್ಗೂ ಹೇಳಿದಂತೆ ಬಂದು ಹ್ಯಾಕ್ ಹೆಂಗಾಗುತ್ತೆ ಬಂದು ತೋರಿಸಿ ಅಂತ.
ಏನಂತ
ನೀವು ಹೋಗ್ಲೇ ಇಲ್ಲ ಇಬ್ರಾಹಿಂ ಅವರು.
This is that's what opposition party biggest weakness ಅಲ್ಲ ಅಲ್ಲ, that is the weakness.
ನೀವೇ ಹೋಗ್ಬೋದು, ನೀವು ಆಪೋಸಿಷನ್ ಅಲ್ಲಿ ಇದ್ರಲ್ಲ ಸರ್,
ಈಗ ಹೇಳ್ತಾ ಇದ್ರಲ್ಲ, ಎಲ್ಲ ಈಗಲೂ ಈಗ ಹೇಳ್ತದಾರ ಅವರು.
ಈಗ ನೀವು ಹೋಗ್ಬೋದಲ್ಲ, ನೀವೇ ಹೋಗ್ಬೋದಲ್ಲ ಅಂತ.
ಅಲ್ಲ, ನಾನು ಹೋಗಲ್ಲ, ನಾನೇನ್ ಸ್ಟೇಟ್ ಅಲ್ಲಿ ನಾನೇನ್
ಅಲ್ಲ ಸರ್, ಪ್ರಾದೇಶಿಕ ಪಕ್ಷಕ್ಕೆ ಅವಕಾಶ ಕೊಟ್ಟಿದ್ರು.
ಇಲ್ಲ ಇಲ್ಲ ಇಲ್ಲ. ಅವಾಗ ನ್ಯಾಷನಲ್ ಪಾರ್ಟೀಸ್ಗಳು ಕಾಂಗ್ರೆಸ್ ಪಾರ್ಟಿ ಅದನ್ನ ಎತ್ತಬೇಕಾಗಿತ್ತು. ಅವ್ರ ಹತ್ರ ಕೆಲ ಈಗ ಅವ್ರು ಹೇಳ್ತಾ ಇದಾರೆ ಹೌದು ಇದು ತಪ್ಪು ಅಂತ. ಈಗ ಅವ್ರು ಒಪ್ಕೊಂಡಿದ್ದಾರೆ, ಈಗ ಅವರು ಒಪ್ಕೊಂಡಿದ್ದಾರೆ.
ಸರ್ ಇಬ್ರಾಹಿಂ ಸರ್, ನೀವು ಎಜುಕೇಟೆಡ್ ಆಗಿ ಮಾತಾಡ್ಬಿಟ್ಟಾಗ ಜನಕ್ಕೆ ಬೇರೆ ಸಂತೋಷ ಹೋಗ್ಬಿಡುತ್ತೆ ಸರ್. ಇಬ್ರಾಹಿಂ ಅವರು ಒಂದು ಪಕ್ಷ ಕೊಟ್ಟಿದ್ರಲ್ಲ,
ಸ್ಟೇಟ್ ಪ್ರೆಸಿಡೆಂಟ್ ನಾನು ಹೋಗ್ಬೇಕಾಗ್ತಿರ್ಲಿಲ್ಲ, ನ್ಯಾಷನಲ್ ಪ್ರೆಸಿಡೆಂಟ್ ದೇವರು ಹೋಗ್ಬೇಕಾಗ್ತಿರ್ಲಿಲ್ಲ.
ಚುನಾವಣಾ ಆಯೋಗ ದೇಶದ ಯಾರೇ ಬಂದ್ರು ಓಪನ್ ಚಾಲೆಂಜ್ ಅಂತ ಹೇಳಿದ್ರು, ಯಾರೇ ಪ್ರಜೆ ಬಂದ್ರು ಅಂತ. ಇಬ್ರಾಹಿಂ ಪ್ರಜೆಯಾಗೆ ಹೋಗಿ ಅದ್ ಹೆಂಗೆ ಹ್ಯಾಕ್ ಆಗುತ್ತೆ ಅಂತ ತೋರ್ಸ್ಬೋದಾಗಿತ್ತಲ್ಲ ಅಂತ ಹೇಳೋದು ನಾನು.
ಇದನ್ನ ಚುನಾವಣಾ ಆಯೋಗ ಈ ಮಿಷನ್ ಅಲ್ಲಿ ಆಗತ್ತ, ಈ ಮಿಷನ್ ಉಗ್ರ ನರಸಿಂಹ ನಾಟಕದಲ್ಲಿ ಈ ಕಂಬದಲ್ಲಿ ಇದ್ದಾರ, ಈ ಕಂಬದಲ್ಲಿ ಇದಲ್ಲ. ಚುನಾವಣಾ ಆಯೋಗ ನಾ ಕೇಳ್ತೀನಿ, why they are interested only in EVM?
Sir 2014ರಿಂದನೇ ಬಂದಿಲ್ಲ EVM ಮತ್ತೆ.
That is the wrong. Even Congress ಯಾವಾಗ ಮಾಡಿದ್ರು ರಾಂಗ್.
ಅಲ್ಲ ಸರ್, ನಾನೇ EVM ಬಂದಿದ್ದು ಯಾವಾಗ ಸರ್? ಮೋದಿ ಬಂದ್ಮೇಲೆ ಬಂದ EVM.
ಇಲ್ಲ, ಇದು ಕಾಂಗ್ರೆಸ್
ಅವಾಗ ಯಾರು ಮಾತೇ ಇರ್ಲಿಲ್ಲ. ಕಾಂಗ್ರೆಸ್ ಅವಾಗ EVM hack ಆಗ್ತಿರ್ಲಿಲ್ಲ, ಕಾಂಗ್ರೆಸ್ ಬಗ್ಗೆ ನೀವು ಯಾಕೆ ಹ್ಯಾಕ್ ಆಗ್ತಿರ್ಲಿಲ್ಲ?
ಅವಾಗ ಅವ್ರಿಗೆ ಅನುಕೂಲ ಆಯ್ತು,
ಹಾ, ಅದೇ ಅವಾಗ ಹ್ಯಾಕ್ ಆಗ್ತಿತ್ತು ಆಗ್ಲಿಲ್ವಾ ಸರ್?
ಅದು ಅವ್ರಿಗೆ ಗೊತ್ತೈತಿ.
ಅವಾಗ ಹ್ಯಾಕ್ ಆಗ್ತಿತ್ತಾ? ಹ್ಯಾಕ್ ಆಗ್ತಿತ್ತು
ನ್ಯಾಚುರಲ್ ಮೆಷಿನ್ ಯಾವತ್ತೂ ಹ್ಯಾಕ್ ಆಗ್ತಾ ಇದೆ. ನಿಮ್ ಮೊಬೈಲ್ ಆಗತ್ತಲ್ರಿ, ಈಗ ನಿಮ್ ಮೊಬೈಲ್ ಕಂಟ್ಯಾಕ್ಟ್ 100%.
ಸರ್. 2004ರಲ್ಲೂ ಹ್ಯಾಕ್ ಆಗಿತ್ತು. ಅವ್ರು ಗೆಲ್ತಾ ಇರೋ ಅದಕ್ಕೆ ಸುಮ್ಮನಿದ್ರು.
ಎಸ್, ಅದನ್ನೇ ಕನ್ಕ್ಲೂಷನ್ ಬರ್ಬೇಕಾಗತ್ತೆ.
ಏಪ್ರಿಲ್ 12ರ ನಂತರ ವಿಚಾರ ಹೋಗ್ತೀವಿ.
ಎಲ್ಲೇ ಪ್ರಚಾರ ಮಾಡ್ತೀವಿ
ಎಲ್ಲೆಲ್ಲಿ ಮತ್ತೆ ಏನ್ ವಿಚಾರದಲ್ಲಿ?
ವಿಷಯ ಏನಿಲ್ಲ, ಪ್ರಜಾಪ್ರಭುತ್ವ ಉಳಿಸಿ
ಕಾಂಗ್ರೆಸ್ ಕೆಲಸ
NDA ಸೋಲಿಸಿ ಇಂಡಿಯಾ ಗಠಬಂಧನ ಗೆಲ್ಸಿ.
ಕುಮಾರಸ್ವಾಮಿ ಸೋಲ್ತಾರೆ ಅಂತೀರಾ?
ಕಷ್ಟ ಇದೆ, ಕಷ್ಟ ಇದೆ. ನಾನು ಅದಕ್ಕೆ ಹೇಳಿದ್ದು ಅವ್ರಿಗೆ ಆರೋಗ್ಯ ಸರಿಯಿಲ್ಲ, ಮುಲ್ಲದ್ ಬೇಡ ಅಂತ ಹೇಳಿ.
ಕಷ್ಟ ಇದೆ. ಇದು ಇಲ್ಲದೇ ಹೋದ್ರೆ 4 ಸೀಟ್ ನೀವು ಆರಾಮಾಗಿ ಆರಿಸ್ಕೊಂಡು ಬರ್ಬೋದು. ಅದ್ ನಾನು ಹಿಂದೆ ಹೇಳಿದ್ದೆ, ಬಿಜೆಪಿ ಏನ್ ಮಾಡ್ತಾರಂತ. ಈಗ ಸರಿ ಆಯ್ತಾ? 6 ಕೊಡ್ತಾರೆ, 7 ಕೊಡ್ತಾರೆ, 8 ಕೊಡ್ತಾರೆ, ಇಂಟರ್ವ್ಯೂ ಕೊಡ್ತಾ ಇಲ್ಲ. ಮೋದಿ ಬಂದ್ರೆ ಸ್ಟೇಜಿಗೆ ಕರೀತಾ ಇಲ್ಲ.
ಸರ್, ಈಗ ಚುನಾವಣೆ ಸಂದರ್ಭ ಅಂತ ಬಂದಾಗ ಯಾರು ಯಾರ ಜೊತೆ ಬೇಕಾದ್ರೂ ಒಂದಾಗ್ತಾರೆ. ಉದಾಹರಣೆಗೆ ಸುಮಲತಾ ಅವ್ರ ಬಗ್ಗೆ ಕುಮಾರಸ್ವಾಮಿ ಅವರು ಒಳ್ಳೆ ಮಾತು ಮಾತಾಡ್ತಿದ್ದಾರೆ, ನಾರಾಯಣ ಗೌಡ್ರ ಜೊತೆ ಹೋಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ಯಾರ್ಯಾರ ಜೊತೆ ದ್ವೇಷ ಕಟ್ಕೊಂಡಿದಾರೋ ಎಲ್ಲರ ಜೊತೆ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಿಮ್ ಜೊತೆಲೂ ಕೂಡ ಏನೋ ಒಂದು ವೈಮನಸ್ ಬಂತು, ಜೆಡಿಎಸ್ ಇಂದ ದೂರ ಬಂದ್ಬಿಟ್ರಿ. ಈಗ ನೀವ್ ಹೇಳಿದ್ ನಿಜ ಆಗಿದೆ. ಈ ಹಿನ್ನೆಲೆಯಲ್ಲಿ ನೀವೇನಾದ್ರೂ ಅವ್ರನ್ನ ಭೇಟಿ ಮಾಡೋದು ಅಥವಾ ಅವ್ರೇನಾದ್ರೂ ನೀವ್ ಹೇಳಿದ್ದೆ ಸರಿ ಆಯ್ತು ಅಂತ ನಿಮ್ ಜೊತೆ ಮಾತಾಡುವಂಥದ್ದು, ಇಂಥದ್ದಕ್ಕೇನಾದ್ರೂ ಚಾಲನೆ ಸಿಗ್ಬಹುದಾ?
ಸಿಕ್ಕಿದೆ, ಒಪ್ಕೊಂಡಿದ್ದಾರೆ,
ನೀವ್ ಹೇಳಿದ್ ಸರಿ ಅಂತ.
ಸರಿ ಅಂತ. ಆರಾಮಾಗಿ ಎಲೆಕ್ಷನ್ ಆದ್ಮೇಲೆ ನಿಮ್ಮ ಮತ್ತೆ ಪುನಃ ಸಿಎಂ ಚೇಂಜ್ ಆಗಿದೆ.
ಹೌದಾ?
ಇವತ್ತು
ನಿಮ್ ಜೊತೆ ಏನಾದ್ರೂ ಸಂಧಾನ ಪ್ರಯತ್ನ?
ಜೊತೆ ಮಾತಾಡಿದ್ದಾರೆ, ಯಾವ್ದು ತಿಳಿಸ್ಬೇಡ. ಕುಮಾರಸ್ವಾಮಿ ಮಾತಾಡಿಲ್ಲ, ಬೇರೆಯವ್ರು ಮಾತಾಡಿದ್ದಾರೆ. ಅದ್ರ ಬಗ್ಗೆ ಒಪ್ಪು, ಅವರು ನೀವು ಹೇಳಿದ್ದೆ ಕರೆಕ್ಟ್ ಆಯ್ತು ಅಂತ ಹೇಳಿದ್ದಾರೆ. ಯಾಕೆ ಅವ್ರು ಪಾರ್ಟಿ ಮೀಟಿಂಗ್ ಅಲ್ಲೇ ಹೇಳಿದ್ರು ಅವರು, ಬಿಜೆಪಿ ನಾವು ನಂಬಿಕೆಯಷ್ಟಲ್ಲ, ನಮ್ಮನ್ನ ಕೊನೆ ಮೋಸ ಮಾಡಿದ್ರು. ಅವರ ಪಾರ್ಟಿ ಮೀಟಿಂಗ್ ಅಲ್ಲೇ ಹೇಳಿದ್ದಾರೆ. ಪಕ್ಷಕ್ಕೆ ಏನ್ ಬೇಕಲ್ಲ, ನನಗೇನ್ ಸಿಕ್ತು, ನನಗ್ ಸಿಗ್ತಾ ಸಿಕ್ತು, ಸಿಗ್ಲಿಲ್ಲ ನಡಿ ಬಾ ಬಜಾರಿಗೆ. ಇವತ್ತು ಅದೇ ಆಗ್ತಾರೆ, ನನಗ್ ಸಿಗ್ಲಿಲ್ಲ, ನಾವಂತ ಪಾಲಿಟಿಕ್ಸ್ ಮಾಡ್ಲಿಲ್ಲ. ಇದ್ದಿದ್ದ 4 ವರ್ಷ ಬಿಟ್ಟು ಅವ್ರ ಕೈಯಾಗ ಕೊಟ್ಟಿಟ್ಟು ಬಂದು ಹೊರಗೆ ಬಂದು 4 ವರ್ಷದ MLC ಅದ್ ಲೆಟರ್ ಅವ್ರ ಕೈಯಾಗ ಕೊಟ್ಟು ಹೊರಗೆ ಬಂದ್ವಿ.
ಅನ್ಯಾಯ ಮಾಡಿ ಸಿಎಂ ಇಬ್ರಾಹಿಂ ಇವತ್ತು ಕಾಂಗ್ರೆಸ್ ಪರ ಓಟ್ ಕೇಳ್ತಾ ಇದ್ದಾರೆ.
ನ್ಯಾಯ ಅನ್ಯಾಯ ನಾವು ಕಾಂಗ್ರೆಸ್ ಪರ ಅಂತ ಕೇಳ್ತಾ ಇಲ್ಲ.
ನೀವೇ ಒಪ್ಕೊಂಡಲ್ಲ ಸರ್.
ಅಲ್ಲ, ಪ್ರಜಾ
ಪ್ರಜಾಪ್ರಭುತ್ವ ಇದ್ದಿದ್ರೆ ನೀವ್ ಹೇಳ್ದಂಗೆ ಮುಸ್ಲಿಂಗಳು 4-5 ಸೀಟ್ ಕೊಡ್ತಿದ್ರು, ನೀವ್ ಹೇಳ್ದಂಗೆ ಸಿಎಂ ಇಬ್ರಾಹಿಂ ಅವರು ರಾಜ್ಯ ಕಾರ್ಯಾಧ್ಯಕ್ಷ ಮಾಡ್ತಿದ್ರು, ನೀವ್ ಹೇಳ್ದಂಗೆ ಇಬ್ರಾಹಿಂ ಅವರು ವಿಪಕ್ಷ ನಾಯಕ ಮಾಡ್ತಿದ್ರು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ. ಅಂದ್ರೆ ಪ್ರಜಾಪ್ರಭುತ್ವ ಇದೆ ಕಾಂಗ್ರೆಸ್ ಅಲ್ಲಿ.
ಅದನ್ನ ಮಾಡಬೇಕು ಸಿದ್ಧಾಂತಕ್ಕಾಗಿ ಇವತ್ತು ಅದು ಎದ್ದು ನಿಂತಿರ್ತಕ್ಕಂಥದ್ದು ಜನರ ಆಶೀರ್ವಾದದಿಂದ ನನಗಿರ್ತಕ್ಕಂಥ ದೊಡ್ಡ ಗುಣ.
ಸಿದ್ದರಾಮಯ್ಯ ಇಬ್ರಾಹಿಂ ಅವರು ಸಿದ್ಧಾಂತ ಬಿಟ್ಟು ಕಾಂಗ್ರೆಸ್ ಬೆಂಬಲಿಸ್ತಾ ಇದ್ದಾರೆ.
ಸಿದ್ಧಾಂತ ಬಿಟ್ಟಲ್ಲ, ಸಿದ್ಧಾಂತ ಇಟ್ಕೊಂಡೆ ನಾನು ಪ್ರಜಾಪ್ರಭುತ್ವಕ್ಕೋಸ್ಕರವಾಗಿ ಹಿಂದೆ ಸಂಘಟನೆ ಗಮನ ಕೊಡ್ತಾ ಇದ್ದೀನಿ.
ಇಬ್ರಾಹಿಂ ಅವರು ಮೋಸ ಮಾಡಿದ್ರು.
I not bother about it.
CM ಇಬ್ರಾಹಿಂಗೆ ಬೆಂಗಳೂರು ಸೆಂಟ್ರಲ್ ಕರೀಬೋದಾಗಿತ್ತಲ್ಲ ಅಂತ ಕಾಂಗ್ರೆಸ್.
ಬೇಡವನಿಲ್ಲದೆ ಬಡವನಾದನಯ್ಯ ಬಸವಣ್ಣ ಅವ್ರು ಹೇಳಿದ್ರು.
ಆದ್ರೂ ಕಾಂಗ್ರೆಸ್ ಬೆಂಬಲ.
ಕಾಂಗ್ರೆಸ್ಸಿಗೆ ಅಂತ ನಾವು ಅಂತ ಹೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಉಳಿಸಲಿ ಇಂಡಿಯಾ ಘಟಕ ಪ್ರಬಲ. ಏಪ್ರಿಲ್ ಆದ್ಮೇಲೆ ಏನಾಗುತ್ತೆ ಅಂತ ಹೇಳಿ, ಚುನಾವಣೆ ಹೆಂಗ್ ಮಾಡುತ್ತೆ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ, ಯಾವ್ಯಾವ ಪಾರ್ಟಿ ಎಲ್ಲಾಗತ್ತೆ ಅನ್ನೋ ಕರ್ಕೊಂತೀವ.
ಸರ್, ವಾರದಲ್ಲಿ 2 ದಿನ ನೀವು ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡ್ತಿದ್ದೀರಾ, ನಿಮ್ ಜೊತೆ ಟಚ್ ಅಲ್ಲಿ ಇದ್ದಾರೆ.
ಇಲ್ಲ
ಕಾಂಗ್ರೆಸ್ ಬೇಕಾದಂತ ಸಜೆಷನ್ಸ್ ಎಲ್ಲ ನೀವು ಕೊಡ್ತಾನೆ ಇದ್ದೀರಾ.
ಇಲ್ಲ ಇಲ್ಲ ಇಲ್ಲ. ಸಿದ್ದರಾಮಯ್ಯ ಅವ್ರ ಜೊತೆ ಎಲೆಕ್ಷನ್ ಆದ್ಮೇಲೆ ಇವತ್ತಲ್ಲೂ ನಾವು ಮಾತಾಡಿಲ್ಲ. ರಂಜಾನಪ್ಪ ಉಪವಾಸ ಇದೆ, ನಾನು ಸುಳ್ಳು ಹೇಳೋದಿಲ್ಲ. ಸಿದ್ದರಾಮಯ್ಯ ಅವರು ನನ್ನ ಮೇಲೆ ಪ್ರೀತಿ ಇದೆ, ಸಿದ್ದರಾಮಯ್ಯ ಅವ್ರ ನನಗೆ ಪ್ರೀತಿ ಇದೆ. ಒಂದು ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ, ನಮ್ಮ ರಾಜಕಾರಣ ನಾವು. ಪಾಪ ಅವ್ರಿಗೂ ಅಲ್ಲೂ ಕೂಡ ಬಗೆಹರಿಸ್ಕೊಳಕ್ ಆಗ್ತಾ ಇಲ್ಲ. ಈ ಕೋಲಾರು ಅಲ್ಲೂ ಒತ್ತಾಯ ಶುರುವಾಗಿದೆ. ಸೊ ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವ ಉಳಿಬೇಕು. ಈ ಚುನಾವಣೆ ಕೊನೆ ಚುನಾವಣೆ ಆಗಬಾರ್ದು. RSS ನವರೇ ಹೇಳಿದ್ದಾರೆ ಇವತ್ತು ನಾಲ್ಕು ಜನ. ಅವ್ರ ಪತ್ರಿಕಾ ಹೇಳಿಕೆ ನೀವು ನೋಡಿರ್ಬೋದು. ಮೊನ್ನೆ ಎಲ್ಲ ಟಿವಿಯಲ್ಲಿ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಒಂದು ವಾಟ್ಸ್ಆಪ್ ಅಲ್ಲಿ ಮಾತ್ರ RSS ನವರದ್ದು ನ್ಯೂಸ್ ಕಾನ್ಫರೆನ್ಸ್ ಕೊಟ್ಟಿದ್ದಾರೆ ಸರ್.